ಶಿವಶರಣ ಮೇದಾರಕೇತಯ್ಯ. ಹನ್ನೆರಡನೇ ಶತಮಾನವು ಕರ್ನಾಟಕದ ಸಾಂಸ್ಕೃತಿಕ ಇತಿಹಾಸದಲ್ಲಿ ಅಪೂರ್ವವಾದದ್ದಾದರೂ ಅದಕ್ಕೆ ಕಾರಣರಾದ ಶರಣರ ಇತಿಹಾಸವು ಮಂಜಿನ ಆವರಣದಲ್ಲಿರುವುದು ಆಶ್ಚರ್ಯಕರವಾದದ್ದು. ಅಂದು ಶರಣರು ನಡೆಸಿದ ಧಾರ್ಮಿಕ, ಸಾಮಾಜಿಕ, ಭಾಷಿಕ ಕ್ರಾಂತಿಯಲ್ಲಿ ಶರಣರಾಗಿದ್ದ ಈ ವಚನಕಾರರ ಸಾಧನೆಗಳು ಮಹತ್ವಪೂರ್ಣವಾದವು. ಸ್ತ್ರೀ ಪುರುಷ ಸಮಾನತೆ, ಮಾನವ ಘನತೆಯನ್ನು ಎತ್ತಿಹಿಡಿದ ಸ್ವಾಭಿಮಾನಪೂರ್ಣ ಸಮಾನತೆ, ಮನುಷ್ಯ ಮನುಷ್ಯರಲ್ಲಿ ಮೇಲು ಕೀಳಿನ ಭಾವನೆಯನ್ನು ಬಿತ್ತುತ್ತಿದ್ದ ಜಾತೀಯತೆಯಿಂದ ಮುಕ್ತವಾದ ವಾತಾವರಣ, ಮಾನವ ಸಮಾಜಕ್ಕೆ ಕ್ಯಾನ್ಸರ್ನಂತೆ ಅಂಟಿ ಮಾನವ ತತ್ವವನ್ನೇ ಹುಸಿಗೊಳಿಸುತ್ತಿದ್ದ ಅಸ್ಪೃಶ್ಯತಾ ನಿವಾರಣೆ ಇವುಗಳೆಲ್ಲದರ ಜೊತೆಗೆ ಎಲ್ಲ ಧಾರ್ಮಿಕ ಆಚರಣೆಗಳನ್ನು ಮೀರಿ ಸಮಾಜದಲ್ಲಿ ಸಮಾನತೆ ಮೂಡುವಂಥ ಕ್ರಾಂತಿಕಾರಕ ತತ್ವಗಳಾದ ಕಾಯಕ ಹಾಗೂ ದಾಸೋಹ ಎಂಬ ದರ್ಶನಗಳನ್ನು ಕರ್ನಾಟಕದ ಬದುಕಿನಲ್ಲಿ ಒಂದು ಕ್ರಾಂತಿಕಾರಿಯಾದ ವಾತಾವರಣವನ್ನು ನಿರ್ಮಿಸಿದುದು ಸುಳ್ಳಲ್ಲ. ಆದರೆ ಇಂಥ ಮಹತ್ವದ ಸಾಧನೆಗೆ ಕಾರಣರಾದ ಶರಣರ ಬದುಕಿನ ವಿವರಗಳು ಮಾತ್ರ ಇಂದಿಗೂ ಪೂರ್ಣವಾಗಿ ಲಭ್ಯವಾಗುತ್ತಿಲ್ಲ. ಆಗ ಪ್ರಚಲಿತವಾಗಿದ್ದ ಸುಮಾರು ನೂರೈವತ್ತು ವಚನಕಾರರ ಜೀವನ ವಿವರಗಳು ಇಂದಿಗೂ ಸ್ಪಷ್ಟವಾಗಿಲ್ಲ. ಉದಾಹರಣೆಗೆ ಅಂದಿನ ವಚನಕಾರರ ಹಾಗೂ ವಚನಕಾರ್ತಿಯರ ಕಾಲವನ್ನು ಸುಮಾರು ಕ್ರಿಸ್ತಶಕ ಒಂದು ಸಾವಿರ ಒಂದುನೂರ ಮೂವತ್ತೊಂದು, ಸುಮಾರು ಕ್ರಿಸ್ತಶಕ ಒಂದು ಸಾವಿರ ಒಂದುನೂರ ಅರವತ್ತು, ಸುಮಾರು ಕ್ರಿಸ್ತಶಕ ಒಂದು ಸಾವಿರ ಒಂದುನೂರ ತೊಂಬತ್ತು ಎಂದು ಮಾತ್ರವೇ ಸೂಚಿಸುವಂತಾಗಿರುವುದು ಆಶ್ಚರ್ಯಕರವಾದರೂ ನಿಜ ಸಂಗತಿ ಆಗಿ ಉಳಿದಿರುವುದು ನಮ್ಮ ದುರ್ದೈವ. ಉದಾಹರಣೆಗೆ ಬಸವಣ್ಣನಂಥ ಐತಿಹಾಸಿಕ ಮಹತ್ವವುಳ್ಳ ವ್ಯಕ್ತಿಯ ಜನನವನ್ನು ಸುಮಾರು ಕ್ರಿಸ್ತಶಕ ಒಂದು ಸಾವಿರ ಒಂದುನೂರ ಐದು ಎಂದು, ಕ್ರಿಸ್ತಶಕ ಸುಮಾರು ಒಂದು ಸಾವಿರ ಒಂದುನೂರ ಮೂವತ್ತೊಂದು ಎಂದು, ಅವರು ಲಿಂಗೈಕ್ಯರಾದ ಕಾಲವನ್ನು ಸುಮಾರು ಕ್ರಿಸ್ತಶಕ ಒಂದು ಸಾವಿರ ಒಂದುನೂರ ಅರವತ್ತೇಳು ಎಂದು, ಕ್ರಿಸ್ತಶಕ ಒಂದು ಸಾವಿರ ಒಂದುನೂರ ನಲವತ್ತೆಂಟು ಎಂದು, ಇನ್ನು ಕೆಲವರು ಕ್ರಿಸ್ತಶಕ ಒಂದು ಸಾವಿರ ಒಂದುನೂರ ಎಂಬತ್ತೈದು ಮತ್ತು ಒಂದು ಸಾವಿರ ಒಂದುನೂರ ಎಂಬತ್ತು ಮೂರು ಎಂದು ಚರ್ಚೆಗೆ ಒಳಗಾಗುವಂತೆ ಮಾಡಿರುವುದುಂಟು. ಅಂದರೆ ಹನ್ನೆರಡನೇ ಶತಮಾನದ ಕರ್ನಾಟಕದ ಸಾಂಸ್ಕೃತಿಕ ಬದುಕಿನಲ್ಲಿ ಮಹತ್ವದ ಪಾತ್ರ ವಹಿಸಿದ ಬೆಳಕಿನ ಜೀವಗಳಾದ ಶರಣರ ಬದುಕಿನ ವಿವರಗಳು ಕಗ್ಗತ್ತಲಲ್ಲಿ ಮರೆಯಾದಂತೆ ಇರುವುದು ಒಂದು ಘೋರ ವಾಸ್ತವವಾಗಿವೆ. ಇಂಥ ಶರಣರಲ್ಲಿ ಗಮನಾರ್ಹವಾದ ವಚನಕಾರರೆಂದರೆ ಕೇತಯ್ಯ. ಕೇತಯ್ಯ ಎನ್ನುತ್ತಿದ್ದಂತೆ ನಮ್ಮೆದುರಿಗೆ ಮುಖ್ಯವಾಗಿ ಮೂವರು ಕೇತಯ್ಯಗಳು ಕಾಣಿಸಿಕೊಳ್ಳುವರು. ಒಬ್ಬನು ಯಲ್ಲೇಶ್ವರದ ಕೇತಯ್ಯ, ಮತ್ತೊಬ್ಬನು ಮೇದಾರ ಕೇತಯ್ಯ, ಇನ್ನೊಬ್ಬನು ಕರುಳ ಕೇತಯ್ಯ.
ಇವರಲ್ಲಿ ಮೊದಲಿನ ಇಬ್ಬರು ವಚನಕಾರರು. ಮತ್ತೊಬ್ಬ ಕರುಳಕೇತಯ್ಯ ಕೇವಲ ಶರಣ ವಚನಕಾರನಲ್ಲ. ಈಗ ಮೇದಾರ ಕೇತಯ್ಯನ ವಿವರಗಳನ್ನು ಗಮನಿಸೋಣ. ಮೇದಾರ ಕೇತಯ್ಯನನ್ನು ಮೇದರ ಕೇತಯ್ಯ ಎಂದು ಕರೆಯಲಾಗಿದೆ. ಈತನ ಬಗ್ಗೆ ಸಾಕಷ್ಟು ಸಂಗತಿಗಳು ಅಲ್ಲಲ್ಲಿ ಪ್ರಸ್ತಾಪವಾದರೂ ಅವನ ಬದುಕಿನ ವಿವರಗಳು ಸಾಕಷ್ಟು ಲಭ್ಯವಿಲ್ಲವೆಂದೇ ಹೇಳಬೇಕು. ಮೊದಲನೆಯದಾಗಿ ಪಾಲ್ಕುರಿಕೆ ಸೋಮನಾಥನ ಬಸವಪುರಾಣದಲ್ಲಿ ಕೆಲವು ವಿವರಗಳಿವೆ. ಅದನ್ನು ಕನ್ನಡಕ್ಕೆ ತಂದ ಭೀಮಕವಿಯ ಬಸವಪುರಾಣದಲ್ಲಿಯೂ ಈ ವಿವರಗಳಿವೆ. ಇಲ್ಲಿನ ವಿವರಗಳಲ್ಲಿ ಬಸವಣ್ಣ ಜಂಗಮಪ್ರಾಣಿ ಎನ್ನುವುದು ಸೂಚಿಸುವ ಪವಾಡ ರೂಪವಾದ ಕಥೆಯೊಂದಿಗೆ ಕೇತಯ್ಯನ ಕಥೆ ಬಂದಿದೆ. ಇದರಿಂದ ಪ್ರಭಾವಿತನಾಗಿರುವ ಶಂಕರದೇವನು ಕೇತಯ್ಯನ ರಗಳೆಯನ್ನು ರಚಿಸಿದ್ದು. ಇಲ್ಲಿನ ವಿವರಗಳು ಸೋಮನಾಥ ಹಾಗೂ ಭೀಮಕವಿಗಳಿಗಿಂತ ಭಿನ್ನವಾಗೇನೂ ಇಲ್ಲ. ಆದರೆ ಈ ರಗಳೆಯ ಶಿಲ್ಪ ಹರಿಹರ ರಗಳೆಯ ಶಿಲ್ಪವನ್ನೇ ಅನುಸರಿಸಿದ್ದು ಇವನು ಶಿವಪುರದವನೆಂದು ಹೇಳುತ್ತಿದೆ. ವರ್ಣನೆಯ ಪ್ರಧಾನವಾಗಿರುವ ಈ ರಗಳೆಯಲ್ಲಿ ಬಸವಣ್ಣನು ಜಂಗಮಪ್ರಾಣಿ ಎಂಬುದಕ್ಕೆ ಶರಣ ಕೇತಯ್ಯ ಮಡಿದರೂ ಇನ್ನು ಬಸವಣ್ಣ ಜೀವಂತನಾಗಿರುವುದು ಹೇಗೆ ಎಂದು ಶರಣ ಸಮೂಹ ಬೆರಗಾಗಿದ್ದಾಗ ಮಡಿವಾಳ ಮಾಚಯ್ಯನವರು ಹೀಗಾದರೆ ಬಸವಣ್ಣ ಹೇಗೆ ಜಂಗಮ ಪ್ರಾಣಿ ಎಂದು ಸವಾಲೆಸೆದಾಗ ಬಸವಣ್ಣನ ಪ್ರಾಣ ಕೇತಯ್ಯನ ಪ್ರಾಣವನ್ನು ಹಿಂಬಾಲಿಸಿ ಕೈಲಾಸಕ್ಕೇರುತ್ತದೆ. ಆಗ ಮಡಿವಾಳ ಮಾಚಯ್ಯನು ಡಂಗುರವನ್ನು ಹೊಡೆಸಿ, ಶಿವನೇ, ನೀನಿವರನ್ನು ಕೈಲಾಸಕ್ಕೊಯ್ಯುವುದು ಸರಿಯಲ್ಲ, ಭೂಲೋಕಕ್ಕೆ ಹಿಂದಿರುಗಿಸು ಎಂದಾಗ ಶಿವ ಒಪ್ಪಿ ಇಬ್ಬರನ್ನೂ ಬದುಕಿಸಿ ಹಿಂದಿರುಗಿಸಿದ. ಬಸವಣ್ಣನೇನೋ ಜಂಗಮ ಪ್ರಾಣಿ ಎಂದು ಖ್ಯಾತನಾದ. ಇನ್ನು ಶರಣರಾದ ಕೇತಯ್ಯನ ವ್ಯಕ್ತಿತ್ವಕ್ಕೆ ಮಾರುಹೋದ ಶಿವನು ಪುಷ್ಪಕವನ್ನು ತರಿಸಿ ಕೇತಯ್ಯನನ್ನು ಮತ್ತೆ ಕೈಲಾಸಕ್ಕೆ ಒಯ್ದು ಗಣಪದವಿಯನ್ನಿತ್ತನು ಎಂದು ಕತೆ ಮುಗಿಯುತ್ತದೆ. ಮೇದರ ಕೇತಯ್ಯನ ಕಥೆಯು ಸಿಂಗಿರಾಜ ಕವಿಯ ಅಮಲ ಬಸವ ಚಾರಿತ್ರ್ಯ ಮತ್ತು ಲಕ್ಕಣ್ಣ ದಂಡೇಶನ ಶಿವತತ್ವ ಚಿಂತಾಮಣಿಯಲ್ಲಿಯೂ ಬರುತ್ತದೆ. ಷಡಕ್ಷರದೇವನ ಬಸವರಾಜ ವಿಜಯದಲ್ಲಿಯೂ ಈ ಪ್ರಸಂಗ ಸಂಕ್ಷೇಪವಾಗಿದೆ. ಇದಲ್ಲದೆ ಮೇದರ ಕೇತಯ್ಯನ ಸಾಂಗತ್ಯ ಮತ್ತು ಗದ್ದಿಗೆ ಮಠರು ಸಂಪಾದಿಸಿರುವ ಹಂತಿಯ ಪದಗಳಲ್ಲಿ ಈ ಮೇದರ ಕೇತಯ್ಯನ ತ್ರಿಪದಿಯಲ್ಲಿಯೂ ಕಾಣಬರುತ್ತಿದ್ದು ಅವುಗಳ ಲೇಖಕರಾರೆಂಬುದು ತಿಳಿದುಬರುತ್ತಿಲ್ಲ. ಇತ್ತೀಚಿನ ಲೇಖಕರು ಕೆಲವರು ಮೇದರ ಕೇತಯ್ಯನ ಬಗೆಗೆ ಬರೆದಿರುವುದುಂಟು. ಇವರಲ್ಲಿ ಪ್ರಮುಖರು ಡಾಕ್ಟರ್ ಸಿದ್ದಯ್ಯ ಪುರಾಣಿಕರು, ಶರಣಕೋಶದಂತಿರುವ ಅವರ ಶರಣ ಚರಿತಾಮೃತ ಗ್ರಂಥದಲ್ಲಿ ಮೇದರ ಕೇತಯ್ಯನವರನ್ನು ಕುರಿತು ಬರೆದ ವಿಸ್ತಾರವಾದ ಲೇಖನವಿದೆ. ಇದಾದ ಮೇಲೆ ಡಾಕ್ಟರ್ ವಿದ್ಯಾಶಂಕರರು ಬರೆದ ಲೇಖನವಿದೆ. ಮತ್ತೆ ಕೆ ಬಿ ಮಲ್ಲೇಶಯ್ಯನವರು ಕಿರು ಹೊತ್ತಿಗೆಯೊಂದನ್ನು ಬರೆದಿದ್ದಾರೆ. ಇವುಗಳ ಜೊತೆಗೆ ಮೇದಾರ ಕೇತಯ್ಯನ ಪವಾಡ ರೂಪಿಸಿದ ಬದುಕಿನ ಜೊತೆಗೆ ಆತನೇ ಬರೆದ ಹದಿನೆಂಟು ವಚನಗಳಿವೆ. ಈ ವಿವರಗಳಿಗೆ ಕಿರೀಟವಿಟ್ಟಂತೆ ಮಡಿವಾಳ ಮಾಚಯ್ಯನ ವಚನವೊಂದಿದ್ದು ಅದರಲ್ಲಿ ಮೇದರ ಕೇತಯ್ಯನನ್ನು ಏಳುನೂರ ಎಪ್ಪತ್ತು ಅಮರಗಣಗಳ ಬಗ್ಗೆ ಒಬ್ಬನೆಂದು ಕೀರ್ತಿಸಲಾಗಿದೆ. ಮೇದರ ಕೇತಯ್ಯನನ್ನು ಕುರಿತು ಈವರೆಗೆ ಬಂದಿರುವ ಕೃತಿಗಳು ಎರಡು ವರ್ಗಗಳಾಗಿ ವಿಂಗಡಿಸಬಹುದು. ಅವುಗಳಲ್ಲಿ ಮೊದಲನೆಯ ವರ್ಗಕ್ಕೆ ಸೇರುವ ಮೂಲ ಕೃತಿಗಳು ಪಾಲ್ಕುರಿಕೆ ಸೋಮನಾಥನ ಬಸವಪುರಾಣದಲ್ಲಿರುವ ಮೇದರ ಕೇತಯ್ಯನ ಪ್ರಸಂಗ, ಅದನ್ನಾಧರಿಸಿ ಕನ್ನಡಕ್ಕಿಳಿಸಿದ ಭೀಮಕವಿಯ ಬಸವ ಪುರಾಣದಲ್ಲಿ ಬರುವ ಮೇದರ ಕೇತಯ್ಯನ ಪ್ರಸಂಗ, ಇವುಗಳೆರಡನ್ನು ಆಧಾರವಾಗಿಸಿದ ಶಂಕರದೇವನ ಮೇದರ ಕೇತಯ್ಯನ ರಗಳೆ, ಇದೇ ಪರಂಪರೆಯಲ್ಲಿ ಬಂದ ಸಿಂಗಿರಾಜನ ಅಮಲ ಬಸವ ಚಾರಿತ್ರ್ಯದ ಕೇತಯ್ಯನ ಪ್ರಸಂಗ ಹಾಗೂ ಲಕ್ಕಣ್ಣ ದಂಡೇಶನ ಶಿವತತ್ವ ಚಿಂತಾಮಣಿಯಲ್ಲಿ ಬರುವ ಕೇತಯ್ಯನ ಪ್ರಸಂಗ, ಇವುಗಳು ಎಲ್ಲವೂ ಕೇತಯ್ಯನ ಪ್ರಸಂಗವನ್ನು ಹೇಳಿದರು. ಅವು ಬಸವಣ್ಣ ಜಂಗಮ ಪ್ರಾಣಿ ಎಂಬ ಮಹಿಮೆಯನ್ನು ಪವಾಡದ ವರ್ಣನೆಯಾಗಿಯೇ ಇವೆ. ಈ ಪವಾಡಕ್ಕೆ ಕಾರಣ ಮತ್ತೆ ಮಡಿವಾಳ ಮಾಚಯ್ಯ ತನಗೆ ಮೇದಾರ ಕೇತಯ್ಯ ಲಿಂಗೈಕ್ಯನಾದ ಎಂಬ ಸುದ್ದಿಯನ್ನು ಪಡಿಹಾರಿ ಮುತ್ತಣ್ಣನಿಂದ ಹೇಳಿ ಕಳಿಸಿದಾಗ ಮಡಿವಾಳ ಮಾಚಯ್ಯ ಬಸವಣ್ಣ ತಾನು ಜಂಗಮ ಪ್ರಾಣಿ ಎಂಬುದನ್ನು ಮರೆತು ಬಿಟ್ಟನೇನು ಎಂದು ಸವಾಲು ಹಾಕಿದ. ಈ ಸವಾಲಿನ ಮಾತನ್ನು ಕೇಳಿದ ಬಸವಣ್ಣನ ಪ್ರಾಣ ಮೇದಾರ ಕೇತಯ್ಯನ ಪ್ರಾಣವನ್ನು ಹಿಂಬಾಲಿಸಿ ಕೈಲಾಸಕ್ಕೇರಿತ್ತು. ಅದನ್ನು ತಿಳಿದ ಮಡಿವಾಳ ಮಾಚಯ್ಯ ಬಸವಣ್ಣನಂತಹ ಶರಣನಿಲ್ಲದ ಕಲ್ಯಾಣದಲ್ಲಿ ಬದುಕಲಾರೆನೆಂದು ಶಪಥ ಮಾಡಿ ತಾನು ನೀಡಿದ ಅವಧಿಯೊಳಗೆ ಶರಣರಿರುವರನ್ನು ಕಲ್ಯಾಣಕ್ಕೆ ಕಳುಹಿಸಬೇಕೆಂದು ಶಪಥ ಮಾಡಿ ಕುಳಿತನು. ಇದನ್ನು ತಿಳಿದ ಶರಣ ವ್ರತಪಾಲಕನು ಭಕ್ತಿಕಂಪಿತನೂ ಆದ ಶಿವನು ಅವರಿಬ್ಬರನ್ನು ಮರಳಿ ಕಲ್ಯಾಣಕ್ಕೆ ಕಳುಹಿಸಿದನು ಎಂದು ಹೇಳುವ ಕಥಾನಕಗಳು ಒಂದು ಗುಂಪು. ಇನ್ನೊಂದು ವರ್ಗವೆಂದರೆ ಮೇದಾರ ಕೇತಯ್ಯನನ್ನು ಕುರಿತು ಎಸ್. ಉಮಾಪತಿಯವರು ಸಂಗ್ರಹಿಸಿದ ಅಜ್ಞಾತ ಲೇಖಕನ ಮೇದರ ಕೇತಯ್ಯಗಳ ಸಾಂಗತ್ಯ. ಇದು ಮುನ್ನೂರ ನಲವತ್ತಾರು ಸಾಂಗತ್ಯಗಳನ್ನು ಒಳಗೊಂಡಿದೆ. ಈ ವರ್ಗಕ್ಕೆ ಸೇರಿದ ಮತ್ತೊಂದು ಜಾನಪದ ಕೃತಿ ಅಜ್ಞಾತ ಕವಿ ಕೃತವಾಗಿದ್ದ ಡಾಕ್ಟರ್ ಗದ್ದಿಗೆಮಠರು ಸಂಪಾದಿಸಿರುವ ಮೇದರ ಕೇತಯ್ಯಗಳ ನೂರು ಹದಿಮೂರು ತ್ರಿಪದಿಗಳನ್ನು ಒಳಗೊಂಡಿರುವ ಮೇದರ ಕೇತಯ್ಯ ಎಂಬ ತ್ರಿಪದಿಯ ಕೃತಿ. ಈ ಎರಡೂ ವರ್ಗಗಳ ಸಂಗತಿಗಳನ್ನು ಒಳಗೊಂಡು ಇಪ್ಪತ್ತನೆಯ ಶತಮಾನದಲ್ಲಿ ಬರೆದ ಕೃತಿಗಳು ಮೂರು. ಮೊದಲನೆಯದು ಡಾಕ್ಟರ್ ಸಿದ್ದಯ್ಯ ಪುರಾಣಿಕರು ಶರಣಚರಿತಾಮೃತದಲ್ಲಿ ಮೇದರ ಕೇತಯ್ಯನನ್ನು ಕುರಿತು ಬರೆದ ಲೇಖನ. ಇದಕ್ಕೆ ಅವರು ಬಳಸಿಕೊಂಡಿರುವುದು ಕೇತಯ್ಯನವರ ವಚನಗಳು ಹಾಗೂ ಗದ್ದಿಗಿಮಠರು ಸಂಪಾದಿಸಿದ ಹಂತಿಯ ಹಾಡುಗಳು ಬರುವ ಮೇದರ ಕೇತಯ್ಯನ ತ್ರಿಪದಿಗಳು. ಕೆ ಬಿ ಮಲ್ಲೇಶಯ್ಯನವರು ಬರೆದಿರುವ ಮೇದರ ಕೇತಯ್ಯನ ಕಿರುಹೊತ್ತಿಗೆಗೆ ಆಕರವಾಗಿರುವುದು ಕೇತಯ್ಯನ ವಚನಗಳು ಮತ್ತು ಬಸವಪುರಾಣ, ಸಿಂಗಿರಾಜ ಪುರಾಣ ಹಾಗೂ ಲಕ್ಕಣ್ಣ ದಂಡೇಶನ ಶಿವತತ್ವ ಚಿಂತಾಮಣಿಯಲ್ಲಿ ಬರುವ ಕೇತಯ್ಯನ ಪ್ರಸಂಗಗಳು. ಇದಾದ ಮೇಲೆ ಡಾಕ್ಟರ್ ವಿದ್ಯಾಶಂಕರರು ಮೇದಾರ ಕೇತಯ್ಯನ ಪ್ರಸಂಗವನ್ನು ಆತನ ವಚನಗಳು ಮತ್ತು ಮೇದರ ಕೇತಯ್ಯನ ಸಾಂಗತ್ಯದ ಆಧಾರದಿಂದ ಬರೆದಿದ್ದಾರೆ. ಈಗ ಈ ಎಲ್ಲ ಆಕರಗಳನ್ನು ಗಮನಿಸಿ ಮೊದಲು ಕೇತಯ್ಯನ ಬದುಕಿನ ಚಿತ್ರವನ್ನು, ಅನಂತರ ಅವನ ವಚನಗಳ ಮಹತ್ವವನ್ನು ಗುರುತಿಸುವ ಯತ್ನವನ್ನಿಲ್ಲಿ ಮಾಡಲಾಗಿದೆ. ಈವರೆಗೆ ಬಂದಿರುವ ಪೂರ್ವಸೂರಿಗಳ ಕೃತಿಗಳಲ್ಲಿ ಮೇದಾರ ಕೇತಯ್ಯನ ಪ್ರಸಂಗ ಬಸವಣ್ಣನವರು ಜಂಗಮ ಪ್ರಾಣಿ ಎನ್ನುವ ಮಹಿಮೆಯನ್ನು ನಿರೂಪಿಸುವುದಕ್ಕಾಗಿ ಬಂದಿದೆ. ಇಂಥ ಬಸವಣ್ಣನ ವ್ಯಕ್ತಿತ್ವದ ಮಹಿಮೆಯನ್ನು ಮನೆಗಾಣಿಸಲು ಮಡಿವಾಳ ಮಾಚಯ್ಯ ನೆರವಾದದ್ದು ತನ್ನ ನಿಷ್ಠುರ ನುಡಿಗಳಿಂದ ಮತ್ತೆ ಅದಕ್ಕೆ ಮಿಗಿಲಾಗಿ ಮಡಿವಾಳನ ಮಾತನ್ನು ಕೇಳಿ ತಾನು ಜಂಗಮ ಪ್ರಾಣಿಯೆಂದುದನ್ನು ಅರಿತ ಬಸವಣ್ಣನ ಪ್ರಾಣವು ಶರಣ ಕೇತಯ್ಯನ ಪ್ರಾಣವನ್ನೇ ಹಿಂಬಾಲಿಸಿ ಕೈಲಾಸಕ್ಕೆ ಹೋದುದು. ಹೀಗೆ ಬಸವನಿಲ್ಲದ ಕಲ್ಯಾಣದ ಧಾರ್ಮಿಕ ಶೂನ್ಯತೆಯನ್ನರಿತ ಮಡಿವಾಳ ಅಯ್ಯ ಬಸವಾದಿ ಶರಣರು ಕೈಲಾಸದಿಂದ ಭೂಮಿಗೆ ಮರಳಿಸಬೇಕೆಂದು ಡಂಗುರ ಹೊಡೆಸಿ ಗಡುವು ನೀಡಿದ್ದು, ಭಕ್ತಿ ಕಂಪಿತನಾದ ಶಿವನು ಬಸವಣ್ಣ ಮತ್ತು ಕೇತಯ್ಯ ಇಬ್ಬರನ್ನು ಮತ್ತೆ ಹಿಂದಿರುಗಿಸಿದ್ದು. ಈ ಕಥೆಯಲ್ಲಿ ಹಲವಾರು ಪುಟ್ಟ ವ್ಯತ್ಯಾಸಗಳಿವೆ. ಮೇದರ ಕೇತಯ್ಯನ ರಗಳೆಯಲ್ಲಿ ಮಾತ್ರ ಶಿವನು ಮತ್ತೆ ಮೇದರ ಕೇತಯ್ಯನನ್ನು ಕೈಲಾಸಕ್ಕೆ ಕರೆದೊಯ್ದು ಗಣ ಪದವಿಯನ್ನಿತ್ತು ಗಣಪದವಿಯನ್ನಿತ್ತೆಂದು ಹೇಳಲಾಗಿದೆ. ಮೇದಾರ ಕೇತಯ್ಯನ ತ್ರಿಪದಿಯನ್ನುಳಿದು ಮಿಕ್ಕೆಲ್ಲ ಕೃತಿಗಳಲ್ಲೂ ಮೇದಾರ ಕೇತಯ್ಯ ಕಲ್ಯಾಣದಲ್ಲಿಯೇ ಇದ್ದನು ಎಂದಿದೆ. ಮೇದರ ಕೇತಯ್ಯ ಸಾಂಗತ್ಯದಲ್ಲಿ ಮೇದರ ಕೇತಯ್ಯನ ಮಡದಿಯನ್ನು ಗೌರತಿ ಅಂದರೆ ಗವರತಿ, ಗವರ, ಮೇದಾರ, ಗವರಿತಿ ಎಂದರೆ ಮೇದಾರನ ಪತ್ನಿ ಎಂದು ಸೂಚಿಸಲಾಗಿದೆ. ಆದರೆ ಮೇದಾರ ಕೇತಯ್ಯನ ತ್ರಿಪದಿಯಲ್ಲಿ ಸಾತವ್ವ ಎಂದು ಹೇಳಲಾಗಿದೆ. ಬಹುಶಃ ಹಂತಿಯ ಹಾಡನ್ನು ಬರೆದ ಅಜ್ಞಾನ ಕವಿ ಹಿಂದಿನ ಹಳೆಯ ಕೃತಿಗಳನ್ನೆಲ್ಲ ಗಮನಿಸಿದಂತಿದೆ. ಅಲ್ಲದೆ ಮೇದಾರ ಕೇತಯ್ಯನ ವಚನವೊಂದರಲ್ಲೇ ಆತ ಈ ಘಟನೆಯನ್ನು ವರ್ಣಿಸಿರುವಂತಿದೆ. ಈ ವಚನ ಗಮನಿಸಿ. ಎನ್ನ ಕಾಯದ ಕಳವಳವ ನಿಲ್ಲಿಸಿ ಗುರುಲಿಂಗವ ತೋರಿದ ಎನ್ನ ಮನದ ವ್ಯಾಕುಳವ ನಿಲ್ಲಿಸಿ ಜಂಗಮ ಲಿಂಗವ ತೋರಿದ. ಇಂತು ಅಂತರಂಗ ಬಹಿರಂಗದಲ್ಲಿ ತಾನೇಯಾಗಿ ಎನ್ನ ಪಾವನವ ಮಾಡಿದ. ಅಮರ ಗಣಗಳ ಮುನಿದು ಎನ್ನ ಕೈಲಾಸಕ್ಕೆ ಒಯ್ದಡೆ ಸದೋನ್ನೋಕ್ತಿಯ ತೋರಲೆಂದು ಮರ್ತ್ಯಕ್ಕೆ ಮರಳಿ ತಂದ. ಸಂಗನ ಬಸವಣ್ಣನೇ ಗುರುವೆನಗೆ, ಸಂಗನ ಬಸವಣ್ಣನೇ ಪರವೆನಗೆ, ಸಂಗನ ಬಸವಣ್ಣನ ಕರುಣದಿಂದ ಘನಕ್ಕೆ ಘನಮಹಿಮ ಅಲ್ಲಮ ಪ್ರಭುವಿನ ತ್ರಿಪಾದವ ಕಂಡು ಬದುಕಿದೆನು ಕಾಣ ಗವರೇಶ್ವರ. ಮೇದಾರ ಕೇತಯ್ಯನ ಬದುಕನ್ನು ಚಿತ್ರಿಸಿರುವ ಎರಡು ಜಾನಪದ ಕೃತಿಗಳು ಮೇದಾರ ಕೇತಯ್ಯಗಳ ಸಾಂಗತ್ಯ ಮತ್ತು ಮೇದಾರ ಕೇತಯ್ಯಗಳ ತ್ರಿಪದಿ. ಆಶಯವನ್ನು ಗಮನಿಸಿದರೆ ಕುತೂಹಲ ಕೆರಳುತ್ತದೆ. ಸಾಂಗತ್ಯವು ಪೊಡವಿಯರಿಯೇ ಮೇದಾರ ಕೇತಿ ತಂದೆಯ ಅಡಿವಿಡಿದ ಸುಗುಡಿ ಬಸವ ಮಡಿವಾಳ ಮೃಡಗೆ ಡಂಗೂರವೆಕ್ಕಿ ಪ್ರಾಣವ ಪಡೆದುದಿ ಶರಣ ಸಾಂಗತ್ಯ ಎಂದು ಹೇಳಿದರೆ, ತ್ರಿಪದಿಯು ಮರಣ ಬಂದರೂ ಕೂಡ ಶರಣ ಕಾಯಕ ಮುಗಿಸಿ ಹರುಷದಲ್ಲಿ ಹರಣ ನೀಗಿದನು ಕೇತಯ್ಯ ಹರನಿತ್ತ ಪದವ ಕರುಣೆಯಲಿ ಎಂದು ಹೇಳಿರುವುದು. ಹೀಗೆ ತ್ರಿಪದಿಯನ್ನುಳಿದರೆ ಮಿಕ್ಕೆಲ್ಲ ಕೃತಿಗಳಲ್ಲಿ ಕೂಡ ಬಸವಣ್ಣ ಹೇಗೆ ಜಂಗಮ ಪ್ರಾಣಿಯಾಗಿದ್ದ ಎನ್ನುವ ಮಹಿಮೆಯನ್ನೇ ಕೈವಾರಿಸಲಾಗಿದೆ. ವಾಸ್ತವವಾಗಿ ಹರಿಹರನು ಬರೆದ ಬಸವರಾಜ ದೇವರ ರಗಳೆಯಲ್ಲಿ ಈ ಪವಾಡ ಮೊದಲು ಕಾಣಿಸಿಕೊಂಡಿದ್ದು. ಅಲ್ಲಿ ಶರಣರು ಬಸವಣ್ಣನವರನ್ನು ಕಾಣಲು ಮಹಾಮನೆಗೆ ಬಂದಾಗ ಪಡಿಹಾರಿಯು ಬಸವಣ್ಣನವರು ವಿಶ್ರಾಂತಿಯಲ್ಲಿದ್ದಾರೆ, ಈಗವರ ಭೇಟಿ ಸಾಧ್ಯವಿಲ್ಲ ಎಂದಾಗ ಶರಣರು ನಿರಾಶರಾಗಿ ಹಿಂದಿರುಗಿದರು. ಆದರೆ ಬಸವಣ್ಣನವರನ್ನು ಎಚ್ಚರಿಸಲು ಮಡದಿಯರು ಬಂದಾಗ ಅವರ ಪ್ರಾಣ ಯಾರನ್ನೋ ಹಿಂಬಾಲಿಸಿ ಹೋಗಿರುವುದರ ಅರಿವಾಗಿ ಅವರ ದರ್ಶನಕ್ಕೆ ಬಂದಿದ್ದ ಶರಣರನ್ನು ಹುಡುಕಿಸಿ ಅವರನ್ನು ಮನೆಗೆ ಕರೆತಂದಾಗ ಅವರು ಬರುತ್ತಿದ್ದಂತೆ ಬಸವಣ್ಣನವರ ಪ್ರಾಣವು ಬಂದು ದೇಹವನ್ನು ಸೇರಿತ್ತು. ಇದರಿಂದ ಬಸವಣ್ಣ ಜಂಗಮ ಪ್ರಾಣಿಯೆಂದು ಖ್ಯಾತನಾದ. ಈ ಸಂಗತಿಯನ್ನು ಶರಣ ಕೇತಯ್ಯನ ಸಾವಿನೊಂದಿಗೆ ಸೇರಿಸಿ ಮತ್ತೊಮ್ಮೆ ಬಸವಣ್ಣ ಜಂಗಮ ಪ್ರಾಣಿ ಎನ್ನುವುದನ್ನು ವರ್ಣಿಸುವ ಕಥೆಗಳು ಹುಟ್ಟಿಕೊಂಡವು. ಆದ್ದರಿಂದಲೇ ಸಾಂಗತ್ಯದಲ್ಲೂ ಮೇದಾರ ಕೇತಯ್ಯನಂತಹ ಶರಣ ಮರಣಿಸಿದಾಗ ಜಂಗಮ ಪ್ರಾಣಿಯಾದ ಬಸವಣ್ಣನ ಪ್ರಾಣ ಏಕೆ ಹೋಗಲಿಲ್ಲ ಎಂಬ ಸವಾಲು ಮಡಿವಾಳ ಮಾಚಯ್ಯನದು. ಅದನ್ನು ತನ್ನ ಬಳಿಗೆ ಸುದ್ದಿ ತಂದ ಪಡಿಹಾರಿಯಲ್ಲಿ ಮಾಚಯ್ಯ ನಿಷ್ಠುರವಾಗಿ ಪ್ರಶ್ನಿಸಿದಾಗ ಅದನ್ನು ತಿಳಿದ ಬಸವಣ್ಣನ ಪ್ರಾಣವು ಕೇತಯ್ಯನ ಅಡಿವಿಡಿದು ಕೈಲಾಸಕ್ಕೆ ಹೋಗುತ್ತದೆ. ಆಗ ಮಡಿವಾಳ ಮಾಚಯ್ಯನು ಬಸವಣ್ಣನಂಥ ಮಹಾನುಭಾವ ಇಲ್ಲದ ಕಲ್ಯಾಣಕ್ಕೇನು ಅರ್ಥ ಎಂದು ಭಾವಿಸಿ ಗಡುವೊಂದನ್ನು ವಿಧಿಸಿ ಶಿವನಿಗೆ ಸವಾಲೆಸೆದು ಶರಣರಿಬ್ಬರನ್ನು ಭೂಮಿಗೆ ಕರೆತರಿಸಿದ ಮಹತ್ವದ ಕಥೆಯಾಗಿ ಇಲ್ಲಿ ಕೇತಯ್ಯನ ಪ್ರಸಂಗವೂ ಸೇರಿದೆ. ಆದರೆ ತ್ರಿಪದಿಯಲ್ಲಿ ಈ ಕಥೆಗೆ ಹೊಸ ತಿರುವು ಪ್ರಾಪ್ತವಾಗಿದೆ. ಇಲ್ಲಿ ಕೇತಯ್ಯನು ಪ್ರಧಾನ ನಾಯಕನಾಗುತ್ತಾನೆ. ಇಲ್ಲಿಯೂ ಮಡಿವಾಳ ಮಾಚಯ್ಯ, ಬಸವಣ್ಣ, ಶಿವಪಾರ್ವತಿಯ ಪಾತ್ರಗಳು ಬಂದರೂ ಅವು ಗೌಣವಾಗುತ್ತು ಗೌಣವಾಗುವುದು ತ್ರಿಪದಿಯಲ್ಲಿ ಬರುವ ಕೇತಯ್ಯನ ಕಥಾನಕದ ವೈಶಿಷ್ಟ್ಯ. ಆದ್ದರಿಂದಲೇ ತ್ರಿಪದಿಕಾರನು ಹೇಳಿರುವ ಕಥೆಯನ್ನು ಮುಖ್ಯವಾಗಿ ಗಮನಿಸಿ ಇಲ್ಲಿ ಹೇಳಲಾಗಿದೆ. Professor G S Siddalingaiah. ಕೃಪೆ ಲಿಂಗಾಯತ ದರ್ಶನ.